ಕಾನೂನು ಬಾಹಿರವಾಗಿ ಆಟೋ ರಿಕ್ಷಾ ಓಡಿಸುತ್ತಿದ್ದ ವ್ಯಕ್ತಿಯೋರ್ವನನ್ನು ಟ್ರಾಫಿಕ್ ಪೊಲೀಸರು ತಡೆದು ದಂಡ ಹಾಕಿದ್ರು ಎಂಬ ಕಾರಣಕ್ಕೆ ಆವೇಶಕ್ಕೊಳಗಾದ ಚಾಲಕ ಟ್ರಾಫಿಕ್ ಎಸ್ಐ ಹಾಗೂ ಸರ್ಕಾರಿ ವಾಹನಕ್ಕೆ ಮತ್ತು ಆಟೋ ರಿಕ್ಷಾಕ್ಕೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲು ಮುಂದಾದ ಘಟನೆ ದಕ್ಷಿಣ ಕನ್ನಡದ ಬಂಟ್ವಾಳದ ಬಿಸಿ ರೋಡಿನ ಕೈಕಂಬ ಎಂಬಲ್ಲಿ ಇಂದು ಸೋಮವಾರ ಬೆಳಗ್ಗೆ ನಡೆದಿದೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ಸಾರ್ವಜನಿಕವಾಗಿ ಪೆಟ್ರೋಲ್ ಸುರಿದು ಬೆಂಕಿ ಹಾಕಿ ಅನಾಹುತಕ್ಕೆ ಕಾರಣನಾದ ಆಟೋ ಚಾಲಕನ ವಿರುದ್ಧ ಬಂಟ್ವಾಳ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಗೂಡಿನ ಬಳಿ ನಿವಾಸಿ ಮಹಮ್ಮದ್ ಅನ್ಸಾರ್ ಪ್ರಕರಣದ ಆರೋಪಿಯಾಗಿದ್ದು ಸದ್ಯ ತಲೆಮರೆಸಿಕೊಂಡಿದ್ದಾನೆ. ಟ್ರಾಫಿಕ್ ಎಸ್ಐ ಸುತೇಶ್ ಅವರು ಕೈಕಂಬದಲ್ಲಿ ವಾಹನಗಳ ತಪಾಸಣಾ ಕಾರ್ಯದಲ್ಲಿ ತೊಡಗಿದ್ದ ವೇಳೆ ಯೂನಿಫಾರ್ಮ್ ಹಾಕದೆ ಮೊಬೈಲ್ನಲ್ಲಿ ಮಾತನಾಡಿಕೊಂಡು ರಿಕ್ಷಾ ಓಡಿಸುತ್ತಿದ್ದ ಚಾಲಕನನ್ನು ನಿಲ್ಲಿಸಿ ಆತನ ಮೇಲೆ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ ಕಾರಣಕ್ಕಾಗಿ ಎರಡು ಸಾವಿರ ದಂಡ ಹಾಕಿ ನೋಟಿಸ್ ನೀಡಿದ್ರು. ಇದೇ ಕಾರಣದಿಂದ ಸಾರ್ವಜನಿಕವಾಗಿ ಬೀದಿ ರಂಪಾಟ ಮಾಡಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಅನ್ಸಾರ್ ಬಳಿಕ ರಿಕ್ಷಾವನ್ನು ಪೊಲೀಸರ ಎದುರಿನಲ್ಲಿಯೇ ಸುಟ್ಟು ಹಾಕುವುದಾಗಿ ಬೆದರಿಸಿದ. ಬಳಿಕ ಎಸ್ಐ ಹಾಗೂ ಜೀಪ್ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ನೀಡಲು ಮುಂದಾದ. ಎಸ್ಐ ಅವರು ಆತನ ಮೇಲೆ ದೂರು ನೀಡಿದ್ದಾರೆ. ಇದೀಗ ಆತನ ಮೇಲೆ ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ನೋಟಿಸ್ ತರ್ತದೆ ಕೋರ್ಟ್ ಗಾಡಿ ಸೀಸ್ ಹಾಕು. ನೋಟಿಸ್ ತಗೊಳ್ಬೇಡ, ಗಾಡಿ ಎಂತ ಸೀಸ್ ಹಾಕ್ತೆ?
ಇಲ್ಲ, ಕೈಕಂಬದ ಹತ್ರ ಬರುತ್ತೆ.
ಎಂತ ಸೀಸ್ ಆಗ್ತದೆ? ಕೆಟ್ಟ ಚೊನ್ನ
ಏ, ಕೋರ್ಟಲ್ಲಿ ಕೇಳಪ್ಪ ಯಾಕೆ ಸೀಸ್ ಮಾಡಿದೀವಿ ಅಂತ.
ಬೇಡ, ನಾನು ಕೋರ್ಟಲ್ಲಿ ಕೇಳುದಿಲ್ಲ. ನನ್ನ ಹತ್ರ ಹಣ ಇಲ್ಲ ಅಂತ ನಿಮ್ಮ ಹತ್ರ ಅಷ್ಟು ಬೇಡಿದೆ. ನೀವು ಒಟ್- ನನ್ನ ಹತ್ರ ಮನೆಗೆ ಗ್ಯಾಸ್ ಕೊಂಡೋಗ್ಲಿಕ್ಕೆ ಹಣ ಇಲ್ಲ. ನೀವು ಗ್ಯಾಸ್ ಆದ್ರೆ ತಗೊಂಡು ಹೋಗು, ಆಯಿಲ್ ಆದ್ರೆ ತಗೊಂಡು ಹೋಗು. ನನ್ನ ಮನೆಗೆ ಯಾಕೆ ನಾನು ಆಯಿಲ್ ತಗೊಂಡು ಹೋಗ್ಬೇಕು?
ನಾನು ನಿನಗೇನು ಹೇಳಿದೆ?
ಸತ್ಯ ಹೇಳಿದ್ರೆ, ನಾನು ಸುಳ್ಳು ಹೇಳಿದ್ದ?
ನಿನಗೆ ಅಲ್ಲ, ನೀನು ಪೆಟ್ರೋಲ್ ಹೇಗೆ ಹಾಕ್ತೀಯ ನಡು ರೋಡಲ್ಲಿ?
ಯಾಕೆ ನಾನು ತಗೊಂಡು ಹೋಗಿ ನನ್ನ ಮನೆಗೆ ಆಯಿಲ್? ನನಗೆ ಮಕ್ಕಳಿದ್ದಾರೆ, ನನ್ನ ಮಕ್ಕಳ ಮನೆಗೆ ಆಯಿಲ್ ತಗೊಂಡು ಹೋಗಿ
ಆಯ್ತು, ಮಾತು
ಏಯ್,
ನಾನೆಂತ ಮಾಡ್ಬೇಕು?
ಮಾತಾಡು ಮಾತಾಡು
ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡ.
ನಾನೆಂತ ಮಾಡ್ಬೇಕು ಆಯಿಲ್ ತಗೊಂಡು ಹೋಗಿ?
ಮಾಡ್ಲಿ ಮಾಡ್ಲಿ ಮಾತಾಡು ಮಾತಾಡು ಮಾತಾಡ್ಲಿ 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 ಅವನು ಬೇಡ, ಅವ್ನು ಕರ್ಕೊಂಡೋಗ ಇಕ್ಬಾಲ್ರೆ.
ಇಲ್ಲದ ಇಲ್ಲದ ಸಲ್ಲದ ಮಾತಾಡ್ಕೊಂಡು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
ಅವನೇನೋ ಪೊಲೀಸರೊಂದಿಗೆ ಹೇಗೆ ಇರ್ತದೆ ನಿಲ್ಕಂತ ತೋರಿಸ್ತೀನಿ ಬನ್ನಿ.
ಏ ಪೋಲೆ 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 ಪೋಲೆ
ಬೇಡ, ಏ ಅವ್ನು ಹೇಗ್ರಿ ರಸ್ತೆ ನಡು ರೋಡಲ್ಲಿ ಪೆಟ್ರೋಲ್ ಹಾಕ್ತಾನೆ ಹೇಗ್ರಿ? ನನ್ನ ಜೀಪಿಗೆ ತಗೊಂಬಂದು ನಾನ್ಸೆನ್ಸ್ ಇದಾನ ಅವನು.
ಪೋಲೆ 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 ಪೋಲೆ
ಗಾಡಿ ಸೀಸ್ ಹಾಕು, ನಾನು ತಪ್ಪು ಮಾಡಿದೆ, ಗಾಡಿ ಸೀಸ್ ಹಾಕು.
ಏ, ನೀನ್ ನನ್ನ ಜೀಪಿಗೆ ಹೆಂಗ ತಂದು ಪೆಟ್ರೋಲ್ ಹಾಕ್ತೀನಿ ಬೇಡ.
ನೀನು ನಂಗೆ ಹಾಕಿಲ್ಲ, ನಾನು ನನ್ನ ಗಾಡಿಗೆ ಹಾಕಿದ್ದು.
ಹಾ, ಟೆಸ್ಟ್ ಮಾಡಿಸ್ತೀನಿ ಬಾರ, ನನ್ನ ಮೇಲೆ ಇರೋದಾ ಬಾ, ನನಗೆ ಗೊತ್ತಿಲ್ಲ, ಏ ನಿನಗೆ ಗೊತ್ತಿಲ್ಲ ಅಂದ್ರೆ ಟೆಸ್ಟ್ ಮಾಡಿಸ್ತೀನಿ ಬಾ, ನಾನು
ನನ್ನ ಗಾಡಿಗೆ ಪೆಟ್ರೋಲ್ ಹಾಕಿದ್ದು ನಾನು ನನ್ನ ಗಾಡಿಗೆ. ಅದು ನಂಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ. ಬೇಡ,
ಇಲ್ಲ, ಏನಾದ್ರೂ ಆಗ್ಲಿ.
ಪೋಲೆ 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 ಬಾಕಿ ನಗ್ಲಿ ಪೋಲೆ ಕಾಲೇಜ್ ಪೋಲೆ. I ನಾಟಕ ಮಲ್ತೊಂದುಲ್ಲೆ ಪೋಲೆ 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 ಬೈ ಬಾಕಿ ನಗ್ಲಿ ಪೋಲೆ ಮಾರ ಪೋಪೆ.
ಬಾರೋ. ಬಾ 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 ಬಾ.